ಅವನು ಕಟ್ಟಬೇಕು ಅಂತ ಹೇಳಿದ್ದ, ಕಟ್ತೀನಿ ಅಂತಲೂ ಹೇಳಿದ್ದ. ಯುದ್ಧದಲ್ಲಿ ಮುಳುಗಿ ಸತ್ತ. ನಾಲ್ವಡಿಯವರ ಜಾಗದಲ್ಲಿ ಕಟ್ಟಿದ್ರು. ಟಿಪ್ಪು ಸುಲ್ತಾನು ಹಿಂದೂ ಆಗಿದ್ದಿದ್ರೆ, ಇವರ ಧರ್ಮಕ್ಕೆ ಸೇರಿದವನಾಗಿದ್ದಿದ್ರೆ ಹೆಗಲ ಮೇಲೆ ಹೊತ್ಕೊಂಡು ಮೆರೆಯೋರು ಅವ್ನು ಮಾಡಿರೋ ಯೋಜನೆಗಳಿಗೆ. ಇವರು ರಾಜಕಾರಣಿಗಳು ಅಗ್ಗದ ಪ್ರಚಾರವನ್ನು ತಗೊಳ್ಳೋಕ್ಕೆ ಈ ಥರ ಮಾತಾಡೋದು ಅವರ ಅಂತಸ್ತಿಗೆ, ಯೋಗ್ಯತೆಗೆ, ಹೆಸರಿಗೆ ತಕ್ಕದಲ್ಲ. ಅವರು ಗೊತ್ತಿಲ್ವ ಟಿಪ್ಪು ಯಾವಾಗ ಸತ್ತ, ನಾಲ್ವಡಿ ಯಾವಾಗ ಹುಟ್ಟಿದ್ರು, ಯಾವಾಗ ಕಟ್ಟಿದ್ರು ಗೊತ್ತಿಲ್ವ ಅವ್ರಿಗೆ? ಇವನು ಗೊತ್ತಿಲ್ವಾ? ವಿಜೇಂದ್ರ ಗೊತ್ತಿಲ್ವಾ? ರವಿ ಗೊತ್ತಿಲ್ವಾ? ಗೊತ್ತಿದೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ನಾಲ್ಕನೇ mysuru ಯುದ್ಧ ಶುರು ಆಗುತ್ತೆ. ಟಿಪ್ಪು ಜೀವನದಲ್ಲಿ ಅರ್ಧ ಯುದ್ಧದಲ್ಲಿ ಕಳೆಯುತ್ತೆ, ಇನ್ನರ್ಧ ಯುದ್ಧಕ್ಕೆ ತಯಾರಿಯಲ್ಲಿ ಕಳೆಯುತ್ತೆ. ನಾವು ಇತಿಹಾಸದಲ್ಲಿ ಓದಿದ್ದೀವಿ ಅದನ್ನು, ಟಿಪ್ಪು ಸಾಯೋದನ್ನು ಜನ ಓದಿದ್ದಾರೆ. ಅದಕ್ಕೆ ನಾಲ್ಕೈದು ತಿಂಗಳು ಮುಂಚೆ ಅವನಿಗೆ ಕಲ್ಲು ಹಾಕ್ತಾನೆ, ಶಿಲಾನ್ಯಾಸದ ಕಲ್ಲು ಹಾಕ್ತಾನೆ. ಕಟ್ಟಬೇಕು. ಶಿಲಾನ್ಯಾಸ ಅಂದರೆ ದೊಡ್ಡ ಇದೇನಲ್ಲ, ದೊಡ್ಡ ಪೂಜೆ ಪುನಸ್ಕಾರ ಇವತ್ತು ಮಾಡ್ತೀವಲ್ಲ ಆ ಥರ ಅಲ್ಲ. ಅಲ್ಲಿ ಒಂದು ಕಟ್ಟಬೇಕು ಅಂತ ಒಂದು ಕಲ್ಲು ಹಾಕ್ತಾನೆ. ದೇವರ ಆರೋಗ್ಯ ಇರಬೇಕು, ದೇವರು ನಮಗೆ ಕರುಣೆ ತೋರಿಸ್ಬೇಕು, ಇಲ್ಲಿ ಹರಿಯುವ ನೀರನ್ನು ಕೃಷಿಗೆ ಬಳಸ್ಕೋಬಹುದು, ಆ ರೈತರು ನಮಗೆ ಬೇರೆ ರೈತರು ಏನು ಕಂದಾಯ ಕೊಡ್ತಾರೆ ಅದರಲ್ಲಿ ಮುಕ್ಕಾಲು ಕೊಡಲಿ, ಅವನ ಆಸೆಗಳನ್ನೆಲ್ಲ ಹೇಳ್ಕೊಂಡಿದ್ದಾನೆ ಕಲ್ಲಲ್ಲಿ. ದುರಂತ ಅಂದರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇನ ನಾಲ್ಕನೇ ತಾರೀಕು, ಅದಕ್ಕೆ ತೊಂಬತ್ತೊಂಬತ್ತಕ್ಕೆ ಐದು ವರ್ಷ ಮುಂಚೆ ಸಾವಿರದ ಏಳ್ನೂರ ತೊಂಬತ್ನಾಲ್ಕರಲ್ಲಿ ಶಿಲಾನ್ಯಾಸದ ಕಲ್ಲು ಹಾಕ್ತಾ. ಅದು ಅವತ್ತು ಇಂಡಿಯಾಲಿ ಅತಿ ದೊಡ್ಡದು. ನಾವು ಈ ಕನ್ನಂಬಾಡಿ ಕಟ್ಟೆ ಕೃಷ್ಣರಾಜ ಸಾಗರ ಕಟ್ಟಿದ ಮೇಲೆ ವಾಣಿವಿಲಾಸ ಸಾಗರ ಹಿಂದಕ್ಕೆ ಹೋಯ್ತು. ಇದು ಇಂಡಿಯಾಲಿ ಅತಿ ದೊಡ್ಡ ಸಾಗರ ಆಯಿತು, ಜಲಸಾಗರ ಅಣೆಕಟ್ಟೆ. ಜನರ ಒಳಿತಿನ ದೃಷ್ಟಿಯಿಂದ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಕೆರೆಗಳು ಕಟ್ಟಿಸ್ತಾ, ಇಲ್ಲಿ ಕಾವೇರಿ ನದಿಗೆ ಯಾತಕ್ಕೆ ಕಟ್ಟಬಾರದು, ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ಕಲ್ಲು ಹಾಕ್ತಾ. ಅಂದರೆ ಅವತ್ತೇ ಮಂಗಳಾರತಿ ಮಾಡಿ ಪ್ರಸಾದ ಹಂಚ್ತಾ ಅಂತಲ್ಲ, ಆಸೆಯನ್ನು ವ್ಯಕ್ತಪಡಿಸ್ತಾ. ಸತ್ತ, ಐದು ವರ್ಷಕ್ಕೆ ಸತ್ತ ಅಥವಾ ಸಾಯಿಸಲ್ಪಟ್ಟ. ಅಲ್ಲಿ ಏನು ಅಣೆಕಟ್ಟೆ ಕಟ್ಟಬೇಕು ಅಂತಿತ್ತು, ಕಟ್ಟೆ ಅದು ನಿಂತೋಯ್ತು ಆಸೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಐದು ವರ್ಷದ ಹುಡುಗ, ಟಿಪ್ಪು ನಂತರ ಪಟ್ಟ ಕಟ್ಟಲ್ಪಟ್ಟವನು. ಬ್ರಿಟಿಷರ ಆಡಳಿತ, ಅವರಮ್ಮ ಸುಮ್ಮನೆ ಹೆಸರು ರೀಜೆಂಟು. ಇದನ್ನು ಯಾರೂ ಗಮನಿಸಲಿಲ್ಲ. ಟಿಪ್ಪು ಸುಲ್ತಾನು mysuru ಹತ್ರ, mysuru ಪರಿಸರದಲ್ಲಿ ಕಾವೇರಿ ನದಿಯನ್ನು ಪೂರ್ತಿ ಬಳಸಿಕೊಂಡು ಕೃಷಿಗೆ ಅದನ್ನು ಉಪಯೋಗಿಸ್ಬೇಕು ಅಂತ ಯೋಚನೆ ಮಾಡಿದ್ದು ದಾಖಲೆ ಇವೆ. ಅಲ್ಲಿ ಏನೋ ಒಂದು ಅಸ್ಥಿಭಾರ ಹಾಕಿರುವಂಥ ಕಲ್ಲಿದೆ, ಅದೇನು ಅವಸಟ್ಟಿಲ್ಲ. ಪ್ರವೇಶ ಮಂಟಪದ ಬಲಭಾಗದ ಗೋಡೆ ಮೇಲೆ ಅದಿದೆ. ಟಿಪ್ಪು ಸತ್ತದ್ದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕು ಶ್ರೀರಂಗಪಟ್ಟಣದಲ್ಲಿ ಸಾಯ್ತಾನೆ. ಇದಕ್ಕೆ ನಾಲ್ಕೈದು ತಿಂಗಳು ಮುಂಚೆ ಅಲ್ಲಿ ಅಣೆಕಟ್ಟೆ ಕಟ್ಟಬೇಕು ಅಂತ ಈ ಕಲ್ಲು ಹಾಕಿರ್ತಾನೆ, ಶಿಲಾನ್ಯಾಸದ ಕಲ್ಲು. ಶಿಲಾನ್ಯಾಸ ಅಂದರೆ ಕೆಲಸ ಶುರುವಾಯ್ತು ಅಂತ ಅರ್ಥ ಅಲ್ಲ, ಕಟ್ಟೆ ಅಂದರೆ ಕಟ್ಟಬೇಕಲ್ಲಿ. ದುರಂತ ಅಂದರೆ ತೊಂಬತ್ತನೇ ತೊಂಬತ್ತು ಸಾವಿರದ ಏಳ್ನೂರ ತೊಂಬತ್ತು ತೊಂಬತ್ತೆರಡರಲ್ಲಿ ಮೂರನೇ mysuru ಯುದ್ಧ ಬ್ರಿಟಿಷರ ಜೊತೆ ನಡೆಯುತ್ತೆ. ಆಗಲೇ ಅವನು ತನ್ನ ಇಬ್ಬರು ಮಕ್ಕಳನ್ನ ಮೂರು ಕೋಟಿ ಮೂವತ್ತು ಲಕ್ಷಕ್ಕೆ ಒತ್ತೆ ಇಟ್ಟದ್ದು. ಗುರ್ತಿಟ್ಕೊಂಡು ಪ್ರಶಂಸಿಸುವುದಿದೆಯಲ್ಲ, ನಾಲ್ವಡಿಯವರಲ್ಲಿತ್ತು. ಅವರ ಅಧಿಕಾರಾವಧಿಯಲ್ಲಿ ಯಾರೇ ಅಧಿಕಾರಿಗಳಿರಲಿ ಒಳ್ಳೆಯದನ್ನು ಗುರುತು ಹಿಡಿದು ಬೆನ್ನು ತಟ್ಟುವುದು ಅದಿದೆ. ಅವನು ಕಟ್ಟಬೇಕು ಅಂತ ಹೇಳಿದ್ದ, ಕಟ್ತೀನಿ ಅಂತಲೂ ಹೇಳಿದ್ದ. ಯುದ್ಧದಲ್ಲಿ ಮುಳುಗಿ ಸತ್ತ. ನಾಲ್ವಡಿಯವರ ಆ ಜಾಗದಲ್ಲಿ ಕಟ್ಟಿದ್ರು. ಆ ಕಲ್ಲು ಅವನು ಇವ್ರ ಕಲ್ಲು ಇದೆ, ಅವನು ಹಾಕಿದ್ದ ಶಿಲಾನ್ಯಾಸದ ಹಳೆಯ ಕಲ್ಲೂ ಇದೆ. ಸೆಕ್ಷನ್ ಸೂಪರ್ವೈಸ್ಡ್ ಬೈ ಅಂತ ಇದೆ. ಡಾವೆಸ್ ಮಾಡಿದ್ದ ಪ್ಲ್ಯಾನು ಅವನು ಸತ್ತ ಮೇಲೆ ಇವರು ಅದನ್ನು ಸ್ವಲ್ಪ ಬದಲಾವಣೆ ಮಾಡ್ತಾರೆ. ಎರಡು ಸ್ಟೇಜಲ್ಲಿ ಕಟ್ತಾರೆ. ನೂರ ಹದಿನೈದು ಅಡಿ ಒಂದು ಸ್ಟೇಜು, ಆಮೇಲೆ ನೂರ ಇಪ್ಪತ್ನಾಲ್ಕು ಎರಡನೇ ಸ್ಟೇಜು ನೂರ ಇಪ್ಪತ್ನಾಲ್ಕು ಅಡಿ. ಡಿಸೈನ್ಡ್ ಇವರೇ ಡಿಸೈನ್ ಮಾಡಿದ್ದವರು. ಅವನ ಪ್ಲ್ಯಾನ್ನ ಸ್ವಲ್ಪ ಚೇಂಜಸ್ ಮಾಡಿದ್ರು. ಅವನು ಒಂದು ಹಂತದಲ್ಲಿ ಮುಗೀತಾ ಇತ್ತು, ಇವ್ರದ್ದು ಎರಡು ಹಂತದಲ್ಲಿ. Design and supervised by. ನನ್ನ ವಿರೋಧ ಅಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕಕ್ಕೆ ಮೊದಲನೇ ಹಂತದ ಕಾರ್ಯ ಕನ್ನಂಬಾಡಿ ಕಟ್ಟೆದು ಮುಗಿಯೋದು. ಸಾವಿರದ ಒಂಬೈನೂರ ಹದಿನೆಂಟಕ್ಕೆ ನೀವು ರಾಜೀನಾಮೆ ಕೊಟ್ಟೋದ್ರಿ. ಸರ್ಕಾರದಲ್ಲಿ ರಿಸರ್ವೇಷನ್ ಪಾಲಿಸಿನ ವಿರೋಧ ಮಾಡಿ, ನಾಲ್ವಡಿಯವ್ರು ಹೇಳಿದನ್ನು ವಿರೋಧ ಮಾಡಿ ರಾಜೀನಾಮೆ ಕೊಡ್ತಾರೆ ವಿಶ್ವೇಶ್ವರಯ್ಯ. ಸಾವಿರದ ಒಂಬೈನೂರ ಹದಿನೆಂಟು ಹದಿನೆಂಟಕ್ಕೆ ಹೋಗ್ತಾರೆ. ಮೈಸೂರಿಗೂ ಇವ್ರಿಗೂ ಅಧಿಕೃತವಾದ ಯಾವುದೇ ಸಂಬಂಧ ಇಲ್ಲ ಆಡಳಿತದಲ್ಲಿ. ಅದೇಂಗೆ ಹಾಕಿದ್ರಿ ಕಲ್ಲಲ್ಲಿ?
ನೀವು ರಾಜೀನಾಮೆ ಕೊಟ್ಟು ಹೋದ ಆರು ವರ್ಷದ ಮೇಲೆ ಮೊದಲ ಹಂತದ ಕಾರ್ಯ ಮುಗಿಯೋದು ಅಂತ. ಇವತ್ತಿನ ನಮ್ಮ ಟಿ ವಿಲಿ ಬರ್ತಾ ಇದೆಯಲ್ಲ, ಇವತ್ತಿನ ಆ ಜನಗಳಾಗಿದ್ದರೆ ಹೇಯ್ ಟಿಪ್ಪು ಒಂದು ಮುಸಲ್ಮಾನ ಬಿಸಾಕ್ರಿ ಅಂತ ಹೇಳಿ ಹೇಳ್ತಿದ್ರು ಏನೋ. ಆದ್ರೆ ಅವರು ಮನುಷ್ಯ. ನಾಲ್ವಡಿಯವರು ಹಿಂದೂ ಮುಸ್ಲಿಮ ಕ್ರಿಶ್ಚಿಯನ್ನು ಸಿಕ್ಕನ್ನೋ ಭೇದ ನೋಡಿದವರಲ್ಲ, ಮನುಷ್ಯ. ರಾಜನಾದವನಿಗೆ ತನ್ನ ಪ್ರಜೆಗಳೆಲ್ಲರೂ ಒಂದೇ, ತನ್ನ ಮಕ್ಕಳಿದ್ದಂಗೆ. ಅವರು ಕಲ್ಲು ಇಡ್ರಿ, ಅಲ್ಲಿ ಇತ್ತು ಕಲ್ಲು. ನಾಲ್ವಡಿಯವ್ರ ಹೆಸರು ಯಾರು ಮುಚ್ಚಾಕಿದ್ರು? ಯಾರೂ ಮುಚ್ಚಾಕಿಲ್ವಲ್ಲ. ಏನೋ ಟಿಪ್ಪು ಕಟ್ಟೋದನ್ನ ನಾಲ್ವಡಿ ತನ್ನ ಹೆಸರು ಹಾಕೊಂಡ್ರು ಮಾದೇವಪ್ಪ ಹೇಳಿದಾರಾ? ಹೇಳಿಲ್ಲ, ನಾನು ನೋಡಿಲ್ಲ. ಆ ಥರ ಹೇಳೋ ಪ್ರಶ್ನೆನೇ ಬರೋಲ್ಲ. ಟಿಪ್ಪು ಹೆಸರು ಕಲ್ಲಿದೆ, ಅಲ್ಲಿ ದಿವಾನ್ಗಳ ಕಲ್ಲಿದೆ, ಇಂಜಿನಿಯರ್ಗಳ ಹೆಸರಿದೆ, ಯಾರ್ಯಾರು ಎಷ್ಟೆಷ್ಟು ವರ್ಷ ಕೆಲಸ ಮಾಡಿದ್ರು ಹೆಸರಿದೆ. ಆಯ್ತು, ಇದು ಹೇಳ್ತಾರಿಲ್ಲ. ಈಗ ನಾನೇ ಒಂದು ಪ್ರಶ್ನೆ ಕೇಳ್ತೀನಿ. ಹಳೆ ಮುಖಮಂಟಪವನ್ನು ನಾವು ಒಳಗೋದ್ರೆ ಬಲದ ಕಡೆ ಈ ಕಲ್ಲುಗಳಿವೆ, ಎಡದ ಕಡೆ ಗೋಡೆ ಮೇಲೆ ತಲೆಯಿಂದ ಕಾಲಿನವರೆಗೆ ತಾರಸಿ ತುದಿಯಿಂದ ನೆಲದವರೆಗೆ ಒಂದು ದೊಡ್ಡ ಕಲ್ಲಿದೆ. ಹೋದಾಗ ನೀವು ನೋಡ್ಬೋದು, ಯಾರು ಬೇಕಾದ್ರೂ ನೋಡ್ಬೋದು. ಅಂದರೆ ಇಂಜಿನಿಯರು ಪರ್ಮಿಷನ್ ತಗೊಂಡು ಹೋಗ್ಬೇಕು. Krishnaraja Sagara upper Kaveri reservoir project ಅಂತೇನೋ ಇದೆ. ಆಮೇಲೆ designed and first stage of construction supervised by Sir M Visvesvaraya. ದೇವರಾಜ ಅರಸ್ನವರು ಉಳುವ ರೈತನಿಗೆ ಜಮೀನು ಕೊಟ್ಟರು, ಅವನ ಹೆಸರಿಗೆ ಬರ್ಕೊಟ್ರು. ಇವನು ದಲಿತರಿಗೆ ಯಾರೇ ಉಳ್ತೀವಿ ಅಂದ್ರೂ ಜಮೀನು ಕೊಡೋನು, ಬ್ಯಾಂಕಿಂದ ಲೋನ್ ಕೊಡೋನು, ಎತ್ತು ಇವೆಲ್ಲ ಕೊಂಡ್ಕೊಳ್ಳೋಕೆ ಏನು ಬೇಕು ಅನುಕೂಲತೆ ಎಲ್ಲ ಮಾಡಿಕೊಡೋನು. ಶೇರ್ ವಾ ಬೆಳೆದಿದ್ರಲ್ಲಿ ಇಷ್ಟು ಕೊಡಿ, ನಿಂಗೆ ಎಷ್ಟಾಗುತ್ತೆ ಅಷ್ಟು ಕೊಡಪ್ಪ ಅಂತ ಹೇಳೋನು. ಆದರೆ ಜಮೀನು ಅವನು ಎಲ್ಲಿವರೆಗೆ ಉಳ್ತಾನೆ ಅಲ್ಲಿವರೆಗೆ ಮಾತ್ರ ಅವನ ಅವನ ಆಸ್ತಿ ಅದು. ಅವನು ಉಳೋದು ನಿಲ್ಲಿಸಿ ಸೋಮಾರಿ ಆದರೆ ಜಮೀನು ವಾಪಸ್ ಸರ್ಕಾರಕ್ಕೆ ಹೋಗುತ್ತೆ. ಆದರೆ ಅವನು ಯಾ ಸದಾ ಆ್ಯಕ್ಟಿವ್ ಆಗಿರ್ಬೇಕು ರೈತ. ಅದು ಒಂದು.
ಬಡ್ಜೆಟಲ್ಲಿ ನಮ್ಮಲ್ಲಿ ಟ್ರೆಜರಿಲಿ ಹಣ ಕಮ್ಮಿ ಆಗ್ಬಿಟ್ರೆ, ಕೇಂದ್ರ ಸರ್ಕಾರ ಇರಲಿ ಇಲ್ಲ ರಾಜ್ಯ ಸರ್ಕಾರ ಇರಲಿ, ಹಣ ಜನರಿಂದನೇ ಕಿತ್ಕೋಬೇಕಲ್ಲಪ್ಪ. ಅದಕ್ಕೇನು ಮಾಡ್ತಾರೆ, ಬಹಳ ಸುಲಭವಾದ್ದು ಮಾದಕ ಪಾನೀಯಗಳು, ಅದ್ರ ಮೇಲೆ ಟ್ಯಾಕ್ಸು ಜಾಸ್ತಿ ಹಾಕ್ತಾರೆ, ವಿಸ್ಕಿ, ಹೆಂಡ ಇತ್ಯಾದಿ ಇತ್ಯಾದಿ. ಆ ಕಲ್ಲಿದ್ದಾಕ್ಷಣಕ್ಕೆ ನಾಲ್ವಡಿಯವರನ್ನು ಯಾರು ಆಚೆ ಹಾಕಿದ್ರು? ಯಾರೂ ಹಾಕಿಲ್ಲ. ಏನು ಟಿಪ್ಪು ಏನು ನಾಲ್ವಡಿಯವ್ರ ಹೆಸರು ಕೇಳಿದ ಮೇಲೆ ಅವ್ರ ಮುಖ ನೋಡಿದ್ನ? ಇತಿಹಾಸ ನಾಲ್ವಡಿಯವ್ರ ಇತಿಹಾಸ ಶುರು ಆಗೋದು ಟಿಪ್ಪು ಸತ್ತ ಸುಮಾರು ನೂರೈವತ್ತು ವರ್ಷದ ನಂತರ.
ಅದೇ ನೂರೈವತ್ತು ವರ್ಷದಲ್ಲಿ ಎಲ್ಲಿತ್ತು ಅದನ್ನ ಸುಮ್ಮನೆ ಇವರು ಹುಟ್ಟಿಸ್ತಾ ಇದ್ದಾರೆ ಅಂತ.
ಹಾಂ ಯಾ ಹಾಂ
ನೂರೈವತ್ತು ವರ್ಷ ಇತ್ತಲ್ಲ, ನೂರೈವತ್ತು ವರ್ಷದಲ್ಲಿ ಆ ಟಿಪ್ಪು ಹಾಕಿರೋ ಕಲ್ಲಿರುತ್ತಾ? ಸುಮ್ಮನೆ ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ ಟಿಪ್ಪು ಮಾಡ್ದ ಅಂತ ಹೇಳಿ ಅಂತ.
ಅದೇ ಈಗ ಶಿಲಾ ಒಂದು ಇನ್ನೂರು ಮುನ್ನೂರು ವರ್ಷದ್ದು ಒಂದು ದೇವಸ್ಥಾನ ತಗೊಳ್ಳಿ, ಇಲ್ಲ ಕಟ್ಟಡ ತಗೊಳ್ಳಿ, ಶಿಲಾನ್ಯಾಸ ಮಾಡಿದ ಆ ಕಲ್ಲು ಯಾರಾದರೂ ಬಿಸಾಕ್ತಾರ? ಧರ್ಮದ್ವೇಷ ಇಟ್ಕೊಳ್ಳುವಂಥ ಸಣ್ಣ ಮನಸ್ಸಿನ ಜನ ಬಿಸಾಕ್ಬೋದು. ಇದು ಸಿಕ್ಕ ಕಲ್ಲು ಸಿಕ್ಕುದು ಯಾರಿಗೆ? ನಾಲ್ವಡಿಯರ ಆಡಳಿತ ಕಾಲದಲ್ಲಿ ಶಿಲಾನ್ಯಾಸ ಮಾಡುವಾಗ ಅವರ ಅರಮನೆಯ ವ್ಯಕ್ತಿಗಳಿಗೆ ಸಿಕ್ಕಿದೆ. ಅವನು ಅಗಿಯೋ ಕೂಲಿ ಇರ್ಬೋದು, ಇಲ್ಲ ಅವರ ಆಸ್ಥಾನದಲ್ಲಿದ್ದ ಮೂರು ಜನ ಮಂತ್ರಿಗಳು ಅನ್ನಿಸ್ಕೊಂಡವರಲ್ಲಿ ಒಬ್ಬನಿಗೆ ಸಿಕ್ಕಿರ್ಬೋದು, ಇಂಜಿನಿಯರ್ಗೆ ಸಿಕ್ಕಿರ್ಬೋದು. ಅವನು ಸಿಕ್ಕಿದ ಮೇಲೆ ಮಹಾ ಮಹಾರಾಜರಿಗೆ ಹೇಳೇ ಹೇಳ್ತಾನೆ ನಾಲ್ವಡಿಯವ್ರಿಗೆ, ಮಹಾದೇವಪ್ಪ ನೀವು ಹೇಳಿದ್ರಿ ಮಹಾದೇವಪ್ಪ ಈ ಥರ ಹೇಳಿದ್ರು ಅಂತ. ಅದಕ್ಕೆ ನಾನು ಹೇಳ್ತಿರೋದು, ಕಲ್ಲಲ್ಲಿದೆ, ಶಿಲಾನ್ಯಾಸದ ಕಲ್ಲಿದೆ, ಸತ್ತ ನಾಲ್ಕು ವರ್ಷಕ್ಕೆ ಸತ್ತ. ಆ ಕಲ್ಲನ್ನೇ ನಾನು ವಾಪಸ್ ತಗೊಂಡೋಕ್ಕಾಗುತ್ತಾ? ಬಿಟ್ಟರು ಅಧಿಕಾರಿಗಳು. ಚ ಆಡಳಿತ ಚೇಂಜ್ ಆಯಿತು, ಮುಮ್ಮಡಿಯವರು ಆಳ್ತಾ ಆಡಳಿತ ಬಂತು, ಬ್ರಿಟಿಷರ್ಗಳ ಸೂಪರ್ವಿಷನ್ ಬಂತು. ಈ ಕಲ್ಲನ್ನ ಯಾರೂ ಕೇರ್ ಮಾಡಲಿಲ್ಲ. ಇನ್ನೇನೇನು ಯೋಜನೆಗಳು, ಸಾಗರ್ ಕಟ್ಟೆ ಹತ್ರ ಒಂದು ದೊಡ್ಡ ಕಟ್ಟೆ ಕಟ್ಟಬೇಕು ಅಂತ ಮಾಡಿದ್ದ, ಸಾಗರ್ ಕಟ್ಟೆ ಹತ್ರನೇ. ಟಿಪ್ಪು ಸುಲ್ತಾನು ಹಿಂದೂ ಆಗಿದ್ದಿದ್ರೆ, ಇವರ ಧರ್ಮಕ್ಕೆ ಸೇರಿದವನಾಗಿದ್ದಿದ್ರೆ ಹೆಗಲ ಮೇಲೆ ಹೊತ್ಕೊಂಡು ಮೆರೆಯೋರು ಅವ್ನು ಮಾಡಿರೋ ಯೋಜನೆಗಳಿಗೆ. ಈ ಕಡೆ ಎಡಮುರಿ ಬಲ್ಮುರಿ ಅಂತ ಇವೆ ಅಣೆಕಟ್ಟೆ. ಅಣೆಕಟ್ಟೆ ಅಲ್ಲ, ಅವೆಲ್ಲ ಚೆಕ್ ಡ್ಯಾಮ್ಗಳು. ಚೆಕ್ ಡ್ಯಾಮ್ಗೆ ಅಣೆಕಟ್ಟೆ ಅನ್ನೋರು. ಆ ರೀತಿಲಿ ಇವನೇನಾರು ಯೋಚನೆ ಮಾಡಿದ್ನ? ಅವತ್ತು ಅವತ್ತಿನ ಟೆಕ್ನಿಕ್ ಅಣೆಕಟ್ಟೆ ಅಂದರೆ ಚೆಕ್ ಡ್ಯಾಮ್. ಇಲ್ಲಿ ಅವನು ಹೇಳ್ದ. ಅದನ್ನು ಮಹಾದೇವಪ್ಪನವರು ಆ ಶಾಸನ ಇರೋ ಕಲ್ಲನ್ನ ನೋಡಿರಬೇಕು ಅಂತ ಕಾಣುತ್ತೆ ಕನ್ನಂಬಾಡಿಲಿ. ಅವ್ರು ಹೇಳಿದ್ರು, ಟಿಪ್ಪು ಕಟ್ಟಲಿಲ್ಲ ಸತ್ತ, ಚೆಕ್ ಡ್ಯಾಮ್ನ ಕಟ್ಟಲಿಲ್ಲ ಅವನು ಸತ್ತ. ಕಟ್ಟಿದವರು ನಾಲ್ವಡಿಯವರ ಕಾಲದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದು ಡಿಸೆಂಬರ್ಗೆ ಶುರು ಆಗುತ್ತೆ, ಮೂವತ್ತೆರಡು ಡಿಸೆಂಬರ್ಗೆ ಮುಗಿಯುತ್ತದು. ನಾಲ್ವಡಿಯವ್ರದ್ದು ಅವರ ಆಡಳಿತ ಕಾಲದಲ್ಲಿ ಕಟ್ಟಿದಂಥ ದೊಡ್ಡ ಅಣೆಕಟ್ಟೆ. ಹಳೆಯ ಹಳೆಯ ಅರ್ಥದಲ್ಲಲ್ಲ, ಹಳೆಯ ಅರ್ಥದಲ್ಲಿ ಅಣೆಕಟ್ಟೆ ಅಂದರೆ ಚೆಕ್ ಡ್ಯಾಮು. ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕು ಅಂತ ಸತ್ತದ್ದು. ಅದಕ್ಕೆ ಐದು ವರ್ಷ ಮುಂಚೆ ಕನ್ನಂಬಾಡಿಲಿ ಕಾವೇರಿ ನದಿಗೆ, ಕನ್ನಂಬಾಡಿ ಅಂತ ಹೇಳೋದು ಬೇಡ, ಕಾವೇರಿ ನದಿಗೆ ಒಂದು ಕಟ್ಟೆಯನ್ನು ಕಟ್ಟಬೇಕು ಅವನ ಆಸೆಯನ್ನು ವ್ಯಕ್ತಪಡಿಸಿದ್ದ. ಇಲ್ಲಿ ಕನ್ಫ್ಯೂಷನ್ ಏನಾಗ್ತಿದೆ ನಮ್ಮ ಜನಗಳಿಗೆ ಅಂದರೆ, ಇವತ್ತು ಕನ್ನಂಬಾಡಿ ಕಟ್ಟೆ ಇದೆ, ಎಷ್ಟು ಅದ್ಭುತವಾಗಿದೆ, ಕಣ್ಣು ಕಾಣುತ್ತೆ ಹೇಳ್ತಾರೆ. ಆ ಸಮಯದಲ್ಲಿ ಏಷ್ಯಾದಲ್ಲಿ, ಏಷ್ಯಾ ಆಫ್ರಿಕಾ ಸೇರಿಸಿ ಒಂದು ನೆನ್ಪಿಟ್ಕೋಬೇಕು ನಾವು, ಟಿಪ್ಪು ಆಡಳಿತ ಕಾಲದಲ್ಲಿ ಮೈಸೂರಿನ ವ್ಯಾಪ್ತಿ, mysuru ರಾಜ್ಯದ ವ್ಯಾಪ್ತಿ ಎಂಬತ್ತು ಸಾವಿರ ಚದರ ಮೈಲಿಗಳಿಗೂ ಜಾಸ್ತಿ ಇತ್ತು. ಕೆರೆಗಳನ್ನು, ನದಿಗಳು ಎಲ್ಲಿ ಇಲ್ಲ ಅಲ್ಲಿ ಕೆರೆಗಳನ್ನು ಕಟ್ಟಿಸ್ತಾನೆ. ಇರೋ ಕೆರೆಯಿಂದ ನಾಲ್ವೇ ಹರಿಸಿ, ಈ ತೊರೆಗಳಿದ್ದರೆ ನಾ ನಾಲ್ವೇ ರೀತಿಯಲ್ಲಿ ನೀರು ಹರಿಸಿ ದೊಡ್ಡ ಕೆರೆಗಳು ಕಟ್ತಾನೆ. ಎಲ್ಲ ಉತ್ತರ ಕರ್ನಾಟಕದಲ್ಲಿ. mysuru ಕಡೆ ಬಹಳ ಕಮ್ಮಿ. ಆನಂದೂರು ಅಂತಿದೆ mysuru ಬಾರ್ಡರ್ ಆಚೆ, ಅಲ್ಲಿ ಕೆರೆ ಕಟ್ಟಿಸ್ತಾನೆ. ಬಳ್ಳಾರಿ ಸಂಡೂರು ಇದೆಯಲ್ಲ, ಘೋರ್ಪಡೆಯವರಿದ್ದರು, ಅಲ್ಲಿ ದೊಡ್ಡ ಕೆರೆ ಕಟ್ಟಿಸ್ತಾನೆ. ದರೋಜಿ ಕೆರೆ ಕಟ್ಟಿಸ್ತಾನೆ. ಹೀಗೆ ಹೆಸರುಗಳು ಬೇಕಾದಷ್ಟು ಹೇಳ್ಬೋದು. ಹಳೆ ಮೈಸೂರಿನಲ್ಲಿ ಕಮ್ಮಿ ಅಷ್ಟೇ, ಯಾಕೆ ನಮ್ಮಲ್ಲಿ ನೀರ ನೀರಿನ ವ್ಯವಸ್ಥೆ ಚೆನ್ನಾಗಿತ್ತು. ಈಗ ಮಹಾದೇವಪ್ಪನವರು ಹೇಳಿದ ವಿಷಯಕ್ಕೆ ಬರೋದಾದರೆ, ನಾನು ಆಗಲೇ ಹೇಳಿದೆ, ನನಗೆ ಖಚಿತವಾಗಿ ಗೊತ್ತಿಲ್ಲ ಮಹಾದೇವಪ್ಪ ಏನು ಹೇಳಿದ್ರು ಅಂತ. ನಿನ್ನೆ ಫೋನ್ ಮಾಡಿದರು, ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ತಿದ್ದೀನಿ, ನಾಳೆದು ಬರ್ತೀನಿ, ಸಿಗ್ತೀನಿ, ಮಾತಾಡೋಣ ಅಂದರು. ಕನ್ನಂಬಾಡಿ ಕಟ್ಟೆ ಇವತ್ತೇನಿದೆ ಅದನ್ನೇ ಅವನು ಕಟ್ಟಿಸ್ತಾ ಅಂತ ಬಹುಶಃ ಅವ್ರು ಹೇಳಿರೋಲ್ಲ ಅದನ್ನು.
ಇಲ್ಲ ಅವರ
ಐದು ವರ್ಷಕ್ಕೆ ಸತ್ತ. ಅದಾದ ಐದು ವರ್ಷದಲ್ಲಿ ಯುದ್ಧದಲ್ಲಿ ಬ್ರಿಟಿಷರು ಅವನನ್ನು ಕೊಂದರು. ಅವನ ಆಸೆ ಆಕಾಂಕ್ಷೆಗಳೆಲ್ಲ ಸತ್ತೋದವು. ಆಸ್ವಾನ್ ಡ್ಯಾಮ್ ಆಸ್ವಾನ್ ಈಜಿಪ್ಟ್ನಲ್ಲಿತ್ತು, ಆಸ್ವಾನ್ ಅಣೆಕಟ್ಟೆ.
ಯಾವುದು ಸರ್?
ಅದು ಬಿಟ್ಟರೆ ನಾವು ಹಿರಿಯೂರ ಹತ್ರ ವೇದ ಮತ್ತು ಆವತಿ ನದಿ ಈಜಿಪ್ಟಿನಲ್ಲ ಇರುವ ಆಸ್ ನೈಲ್ ನದಿಗೆ ಕಟ್ಟಿರುವಂಥ ಆಸ್ವಾನ್ ಅಣೆಕಟ್ಟೆ ಜಗತ್ತಿನಲ್ಲಿ ಅತಿ ದೊಡ್ಡದು. ಎರಡನೇ ಅತಿ ದೊಡ್ಡದು ನಾವು ಹಿರಿಯೂರು ಬಳಿ ವೇದ ಮತ್ತು ಆವತಿ ನದಿಗೆ ಕಟ್ಟಿರುವಂಥ ವಾಣಿ ವಿಲಾಸ ಸಾಗರ ಅತಿ ದೊಡ್ಡದು. ಮಾರಿ ಕಣಿವೆ ಅಣೆಕಟ್ಟು ಅಂತ ಕರಿತೀವಿ. ವಾಣಿ ವಿಲಾಸ ಸಾಗರ ಅಂತ ನಾಲ್ವಡಿಯವರ ಹೆಸರಿಟ್ಟರು. ಅದನ್ನು ಅದಕ್ಕೆ ಶಿಲಾನ್ಯಾಸ ಮಾಡಿದಾಗ, ಪ್ರಾರಂಭೋತ್ಸವ ಗುದ್ಲಿ ಪೂಜೆ ಮಾಡಿದಾಗ ಹತ್ತು ವರ್ಷದ ಹುಡುಗ, ಹತ್ತು ಹನ್ನೊಂದು ವರ್ಷದ ಹುಡುಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಹಾರಾಜ ಅಂತ ಪಟ್ಟ ಕಟ್ಟಿದ್ರು ಆಡಳಿತ ನಡೆಸೋಂಗಿರಲಿಲ್ಲ, ಮೈನರ್. ಅವರಮ್ಮ ನಾಳೆ ನನ್ನ ಮಗ ಮಹಾರಾಜ ಆಗ್ತಾನೆ, ಅವನ ಹೆಸರಲ್ಲಿ ಅಂದ್ಬಿಟ್ಟು ಮಾರಿ ಕಣಿವೆ ಅಣೆಕಟ್ಟೆಗೆ ಕೃಷ್ಣರಾಜೇಂದ್ರ ಸಮುದ್ರ ಅಂತ ಹೆಸರಿಡ್ತಾರೆ. ಸಾವಿರದ ಒಂಬೈನೂರ ಏಳರಲ್ಲಿ ಅದು ಸಂಪೂರ್ಣವಾದಾಗ ನಾಲ್ವಡಿಯವರು ಆಡಳಿತ ನಡೆಸ್ತಾ ಇರ್ತಾರೆ. ಮೆಜಾರಿಟಿಗೆ ಬಂದಿದ್ದರು. ಸಾವಿರದ ಒಂಬೈನೂರ ಎರಡಕ್ಕೆ ಹದಿನೆಂಟು ಆಗುತ್ತೆ ಅವರಿಗೆ. ಅವರು ಇದೇ ನಮ್ಮಮ್ಮ ನಾನು ಚಿಕ್ಕವನಾದಾಗ ಇದ್ದಾಗ ಆಡಳಿತ ನಡೆಸಿ ನನ್ನ ಹೆಸರು ಹಾಕಿಟ್ಟಿದ್ದಾಳೆ ಅಂಥೇಳಿ ಕೃಷ್ಣರಾಜೇಂದ್ರ ಸಮುದ್ರ ಹೆಸರು ಬದಲಾಯಿಸಿ ವಾಣಿವಿಲಾಸ ಸಾಗರ ಅಂತ ಹೇಳ್ತಾರೆ. ಅಮ್ಮನ ಪ್ರೀತಿ ಮಗನ ಬಗ್ಗೆ, ಮಗನ ಪ್ರೀತಿ ಅಮ್ಮನ ಬಗ್ಗೆ ಹಾಗೆ ಕಟ್ಟಿದ್ರು ಕಟ್ಟೆನ.
ಅಲ್ಲ ಅಲ್ಲ ಅವ್ರು ಹೇಳಿರೋದು, ಮಾದೇವಪ್ಪರು ಹೇಳಿರೋದು ಏನು ಅಂದ್ರೆ ಸರ್, ಟಿಪ್ಪು ಮೊದಲು ಅಡಿಗಲ್ಲು ಹಾಕಿದ್ದ, ನಂತರ ನಾಲ್ವಡಿ ಅವ್ರು ಕಟ್ಟಿದ್ರು ಅಂತ ಹೇಳಿ.
ಅಲ್ಲ, ಟಿಪ್ಪು ಕಟ್ಟಲಿಲ್ಲ,
ಕಟ್ಲಿಲ್ಲ ಕಟ್ಲಿಲ್ಲ ಅವರು ಹೇಳಿಲ್ಲ ಸರ್, ಕಟ್ಟಿದ್ದಾರೆ ಅಂತ ಹೇಳಿಲ್ಲ.
ಅವನು ಚೆಕ್ ಡ್ಯಾಮು ಕಟ್ಟಕ್ಕಾಗಲ್ಲ. ಯಾಕೆ ಅಂದರೆ ಒಂದು ಹನ್ನೆರಡು ಗಂಟೆ ಯುದ್ಧ, ಹನ್ನೆರಡು ಗಂಟೆ ಬ ಯುದ್ಧಕ್ಕೆ ತಯಾರಿ, ನಾಲ್ಕನೇ mysuru ತಯಾರಿ, ಹೋರಾಟ, ಈ ಕೆಲಸಗಳು ಮಾಡೋಕ್ಕೆ ಕೆಲ ಟೈಮ್ ಇದೆ ಅವನಿಗೆ. ಆಸೆ ವ್ಯಕ್ತಪಡಿಸ್ತಾ ಕಟ್ಟಬೇಕು ಅಂತ, ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಆಸೆ ವ್ಯಕ್ತಪಡಿಸ್ತಾ. ಆದರೆ ಬ್ರಿಟಿಷರ ಯುದ್ಧದ ಹೊಡೆತ ಅವನಿಗೆ ಅವಕಾಶ ಕೊಡೋಲ್ಲ. ಇವರು ಆ ಕಲ್ಲು ಉಳ್ಕೊತ್ತು. ನಾಲ್ವಡಿಯವರು ಯಾವಾಗ ಕಟ್ಟಕ್ಕೆ ಶುರು ಮಾಡಿದ್ರು, ಅಗದಾಗ ಎಲ್ಲೋ ಸಿಕ್ಕಿದೆ ಕಲ್ಲು, ಇವರು ಅವನ ಮೇಲೆ ಈಗ ಇವತ್ತಿನ ನಮ್ಮ ವಾತಾವರಣದಲ್ಲಿ ನಮ್ಮ ನಾಯಕರುಗಳು, ಹಿಂದುತ್ವವಾದಿ ನಾಯಕರುಗಳು ಮುಸ್ಲಿಂ ಅಂದ ತಕ್ಷಣ ಬೇರೆ ಬಣ್ಣ ಕಟ್ತಾರೆ ಅದಕ್ಕೆ. ಏ ಟಿಪ್ಪುದ ಕಲ್ಲಿದು ತೆಗೆದು ಬಿಸಾಕ್ರಿ ಅಂತ ಹೇಳಲ್ಲ ಮಹಾರಾಜರು. ಯಾಕೆಂದ್ರೆ ಟಿಪ್ಪು ಹೆಸರಿದೆ, ಪರ್ಷಿಯನ್ ಭಾಷೆಯಲ್ಲಿದೆ. ನಾಲ್ವಡಿಯವರು ಅಧಿಕಾರಕ್ಕೆ ಬಂದಾಗ ಕನ್ನಂಬಾಡಿಯ ಆ ಸ್ಥಳದಲ್ಲಿ ಅಣೆಕಟ್ಟೆ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ರು. ವಿಶ್ವೇಶ್ವರಯ್ಯ ಅಲ್ಲ, ಅದನ್ನು ಒಬ್ಬ ಬ್ರಿಟಿಷ್ ಇಂಜಿನಿಯರ್ ಡಾವೆಸ್ ಅಂತ, D A W E S, ನಾವು ಡಾವೆಸ್ ಅಂತೀವಿ, ಡಾಸ್ ಅಂತ ಇಂಗ್ಲೀಷ್ನವ್ರು ಕರೀತಾರೆ. ಅವನು ರೆಡಿ ಮಾಡಿದ್ದ. ಅವನು ಮುಳುಗ್ತಾ ಇದ್ದ ಒಬ್ಬ ಅಂಬಿಗನ್ನ ಉಳ್ಸಕ್ಕೆ ಹೋಗಿ ಕೃಷ್ಣರಾಜೇಂದ್ರ ಕಟ್ಟೆ ಅರ್ಕಲ್ಗೂಡ್ ಹತ್ರ ಒಂದು ಚೆಕ್ ಡ್ಯಾಮ್ ಇದೆ, ಸ್ವಲ್ಪ ಎತ್ತರವಾಗಿರೋ ಒಂದು ಹದಿನೈದು ಇಪ್ಪತ್ತಡಿ ಎತ್ತರ ಇದೆ. ಅವತ್ತು ನಾವೇನು ಅಣೆಕಟ್ಟೆ ಕಟ್ಟಬೇಕು ಅಂತ, ಅಣೆಕಟ್ಟೆ ಅಂತ ಏನು ಹೇಳ್ತಿದ್ರು ಅವತ್ತು, ಇವತ್ತಿನ ಕನ್ನಂಬಾಡಿ ಕಟ್ಟೆ ರೀತಿ ಅಣೆಕಟ್ಟೆ ಅಲ್ಲ, ಚೆಕ್ ಡ್ಯಾಮ್ಗಳು. ಶ್ರೀರಂಗಪಟ್ಟಣ ಪಕ್ಕ ಪಶ್ಚಿಮಾನಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಬಂಗಾರದೊಡ್ಡಿ ಅಣೆಕಟ್ಟೆ ಅಂತ ಇದೆ. ಅದಂಗೆ ಹಾಕೋತೀರಿ? ರಾಜೀನಾಮೆ ಕೊಟ್ಟ ಹದಿನಾಲ್ಕು ವರ್ಷದ ಮೇಲೆ ಕಟ್ಟೆ ಕಾರ್ಯ ಸಂಪೂರ್ಣ ಆಗೋದು. ಆರು ವರ್ಷದ ಮೇಲೆ ಮುಗಿಯೋದಕ್ಕೆ ನಿಮ್ಮ ಹೆಂಗೆ ಹಾಕೋತೀರಿ ನೀವು ಸೂಪರ್ವೈಸ್ ಮಾಡಿದೆ ಅಂತ? ಅದನ್ನು ಯಾರು ಅಬ್ಜೆಕ್ಟ್ ಮಾಡಲ್ವಾ? ಯಾಕೆ ಅವರು ಇವತ್ತಿದ್ದರೆ ಬಿ ಜೆ ಪಿಯ ಆತ್ಮೀಯರು, ಆ ಧರ್ಮ ಆ ಥರ ಇವೆ. ಇಲ್ಲಿ ಗೊಣಗಬೇಕು ಅಂದ್ರೂ ಬೇಕಾದಷ್ಟಿದೆ. ಅವ್ರಿಗೆ ಭಾರತ ರತ್ನ ಸತ್ತ ಮೇಲೆ ವಿಶ್ವೇಶ್ವರಯ್ಯನಿಗೆ ಭಾರತ ರತ್ನ ಅವಾರ್ಡ್ ಬಂತು. ಆ ಫೋಟೋನಲ್ಲಿ ಇಟ್ಟಿದ್ದಾರೆ. ಯಾರ ಫೋಟೋ ಎಲ್ಲಿ ಬೇಕಾದ್ರೆ ಇಡ್ಬೋದಾ? ಗೋಡೆಗೆ ಬರೀಸಿಟ್ಟಿದ್ದಾರೆ ಸಣ್ಣ ಫೋಟೋನ. ಇಲ್ಲಿ ಮಹಾದೇವಪ್ಪ ಹೇಳಿದ್ರು ಅಂದ ತಕ್ಷಣ ಒಂದು ಕಲ್ಪನೆ, ನಾಲ್ವಡಿಯವ್ರನ್ನ ಹಾಳು ಮಾಡೋದಕ್ಕೆ, ಅವ್ರ ಹೆಸರು ಮುಚ್ಚೋದಕ್ಕೆ ಇವರು ಟಿಪ್ಪು ಹೆಸರು ತಂದರು. ಯತೀಂದ್ರ ಏನೋ ಹೇಳಿದ್ರು, ಈಗ ಒಂದು ಹತ್ತು ದಿವಸದಲ್ಲಿ ನಾಲ್ವಡಿ ಹೆಸರನ್ನ, ಓ ನಾಲ್ವಡಿನ ಹಾಳು ಮಾಡೋಕ್ಕೆ ಯತೀಂದ್ರ ಹೊರಟಿದ್ದಾರೆ ಮುಚ್ಚೋದಕ್ಕೆ. ಏ ನಾಲ್ವಡಿ ಮೇಲೆ ಅಷ್ಟೊಂದು ಪ್ರೇಮ ಇದೆ ಇವ್ರಿಗೆ.
ಅವರ ಕೆಲಸ ಕಾರ್ಯಗಳನ್ನ ಎಲ್ಲರೂ ಮೆಚ್ಕೋಬೇಕು. ಅಗ್ಗದ ಟೀಕೆ ಟಿಪ್ಪಣಿಗಳನ್ನು ಬಿ ಜೆ ಪಿಯವರಾಗಲಿ ಕಾಂಗ್ರೆಸ್ನವರಾಗಲಿ ಇದನ್ನು ಬಿಡಬೇಕು. ತೂಕವಾದ ವಿಷಯಕ್ಕೆ ತೂಕವಾದ ಟೀಕೆ ಟಿಪ್ಪಣಿ ಮಾಡಿ ಜನ ಮೆಚ್ಕೋತಾರೆ. ಇಲ್ಲಿ ಔದಾರ್ಯ ಇದೆಯಲ್ಲ, ಯಾರು ಒಳ್ಳೆಯದನ್ನು ಮಾಡಿದ್ರು ಅದನ್ನು ಈಗ ಟಿಪ್ಪು ನಡ್ಕೊಂಬಂದಾಗೆ ಮಾತೆತ್ತಿದ್ರು ಈಗಲೂ ಜವಾಹರ್ಲಾಲ್ ನೆಹರು, ನೆಹರೂನ ಕರ್ಕೊಂಬಂದು ಟೀಕೆ ಮಾಡಬೇಕು. ಅವತ್ತಿನ ಬಡ್ಜೆಟ್, ಅವತ್ತಿನ ಪರಿಸ್ಥಿತಿಗಳೇನಿತ್ತು, ಐವತ್ತು ಅರವತ್ತು ವರ್ಷದ ಹಿಂದೆ ಭಾರತದ ಸ್ಥಿತಿ ಏನಾಗಿತ್ತು. ಇನ್ನೊಂದು ಬಹಳ ತಮ್ಮ ಕೊನೆಯದೊಂದು ಮಾತು ಹೇಳ್ತೀನಿ ಸತೀಶ್, ಸಿದ್ದರಾಮಯ್ಯನವ್ರ ಬಡ್ಜೆಟ್ಟು ಏನೋ ಇವರು ದುಡ್ಡು ಅಲಾಟ್ ಮಾಡಿದಾಗ, ಅಲ್ಲ ಯು ಪಿ ಎ ಸರ್ಕಾರ ತಗೋತಾರೆ. ಯು ಪಿ ಎ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರು ಹಣ ಇಂಥ ಕೆಲಸಕ್ಕೆ ಇಷ್ಟೇ ಇಷ್ಟು ಕೊಟ್ಟಿದ್ರು, ಮೋದಿಯವರು ಅವರು ನಾಲ್ಕು ಪಟ್ಟು ಮೂರು ಪಟ್ಟು ಜಾಸ್ತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಇದೆಂಥ ಮೂರ್ಖತನದ ಮಾತು ಅಂದರೆ, ಈ ಮೂರ್ಖತನ ಅನ್ನೋದು ನಾನು ಯೋಚನೆ ಮಾಡಿ ಹೇಳ್ತಾ ಇದ್ದೀನಿ. ಅವತ್ತಿನ ಎಷ್ಟು ವರ್ಷದ ಹಿಂದಿನ ಬಡ್ಜೆಟ್ ಏನಿತ್ತು, ಮನಮೋಹನ್ ಸಿಂಗ್ ಕಾಲದ ಬಡ್ಜೆಟ್ ಎಷ್ಟಿತ್ತು, ಮೋದಿ ಕಾಲದ ಬಡ್ಜೆಟ್ ಎಷ್ಟಿತ್ತು, ಅವರೆಷ್ಟು ಅವತ್ತಿನ ಪರಿಸ್ಥಿತಿಗೆ ತಕ್ಕಂತೆ ಎಷ್ಟು ಪರ್ಸೆಂಟೇಜ್ ಹಣ ಕೊಟ್ಟರು ಅವನು ಯೋಚನೆ ಮಾಡಲ್ವಾ? ನಾವು ನೂರೈವತ್ತು ರೂಪಾಯಿ ಕೊಟ್ರಿ, ಅವ್ರು ಹದಿನೈದು ರೂಪಾಯಿ ಕೊಟ್ಟಿದ್ರು. ಈ ಅರ್ಥದಲ್ಲಿ ಮಾತಾಡೋದಿದೆಯಲ್ಲ, ಇವರು ರಾಜಕಾರಣಿಗಳು ಅಗ್ಗದ ಪ್ರಚಾರವನ್ನು ತಗೊಳ್ಳೋಕ್ಕೆ ಈ ಥರ ಮಾತಾಡೋದು ಅವರ ಅಂತಸ್ತಿಗೆ, ಯೋಗ್ಯತೆಗೆ, ಹೆಸರಿಗೆ ತಕ್ಕದಲ್ಲ. ಬಿ ಜೆ ಪಿ ಇಲ್ಲ, ಇತಿಹಾಸ ಓದಿದ್ದರೆ ಗೊತ್ತಿದ್ದರೆ, ಕನ್ನಂಬಾಡಿ ಕಟ್ಟೆ ಇತಿಹಾಸ ಟೀಕೆ ಮಾಡ್ತಿರೋರು ಗೊತ್ತಿದ್ದರೆ ಈ ರೀತಿ ಮಾತಾಡ್ತಿರ್ಲಿಲ್ಲ ಅವರು. ಅಲ್ಲ, ಆಳಿ ಕೇಳಿದು ಅರ್ಥ ಮಾಡ್ಕೋಬೇಕು. ಆದ್ರೂ ಇಶ್ಯೂ ಸಿಗ್ತಲ್ಲ, ಇತಿಹಾಸ ಗೊತ್ತಿದ್ರು ಕೂಡ ಮಾದೇವಪ್ಪನ ಮಾದೇವಪ್ಪನ ಮೂಲಕ ಕಾಂಗ್ರೆಸ್ಸನ್ನ ಬೈಯೋದಿಕ್ಕೆ ಇದನ್ನ ಬಳಸ್ಕೊತಾ ಇದ್ದಾರೆ. ಇತಿಹಾಸ ಗೊತ್ತಿದ್ರು ಬಳಸ್ಕೊತಾರೆ. ಅವರು ಗೊತ್ತಿಲ್ವ ಟಿಪ್ಪು ಯಾವಾಗ ಸತ್ತ, ನಾಲ್ವಡಿ ಯಾವಾಗ ಹುಟ್ಟಿದ್ರು, ಯಾವಾಗ ಕಟ್ಟಿದ್ರು ಗೊತ್ತಿಲ್ವ ಅವ್ರಿಗೆ? ಇವನು ಗೊತ್ತಿಲ್ವಾ? ವಿಜೇಂದ್ರ ಗೊತ್ತಿಲ್ವಾ? ರವಿ ಗೊತ್ತಿಲ್ವಾ? ಗೊತ್ತಿದೆ, ಸುಮಾರು ನೂರೈವತ್ತು ವರ್ಷಗಳ ಅಂತರ ಇದೆ ಅಂತ ಗೊತ್ತಿದೆ. ಆದ್ರೂ ಬೈಯಕ್ಕೆ ಬೇಕಲ್ಲ, News ಬರಬೇಕಲ್ಲ, ಬೆಳಿಗ್ಗೆ ಪೇಪರ್ಲಿ, ಟಿ ವಿಲಿ ಮುಖ ಕಾಣಬೇಕಲ್ಲ. ಇಬ್ಬ ಹತ್ತು ವರ್ಷ ಒಬ್ಬ, ಎಂಟು ವರ್ಷ ಒಬ್ಬನ, ಇಬ್ಬನು ಕಳಿಸ್ಕೊಡ್ತಾನೆ ಬ್ರಿಟಿಷರಿಗೆ ಮೊತ್ತ ಇಟ್ಟು. ಮೀರ್ ಸಾದಕ್ಕು ಫೈನಾನ್ಸ್ ಮಿನಿಸ್ಟರು ಟಿಪ್ಪುಗೆ ಅವನು ಹೇಳ್ತಾನೆ ಸ್ವಲ್ಪ ದಿನ ಆದಮೇಲೆ, ಹುಜೂರ್ ಏನಪ್ಪ ನಮ್ಮ ರಾಜ್ಕುಮಾರ್ ಅವ್ರ ವರ್ಷದಲ್ಲಿದ್ದಾರೆ, ಬ್ರಿಟಿಷರ ವರ್ಷದಲ್ಲಿ, ನನಗೆ ಬಹಳ ಸಂಕಟ ಆಗುತ್ತೆ. ಸರಿ, ಏನು ಮಾಡಬೇಕು, ನಾವು ಈ ಮಾದಕ ಪಾನೀಯಗಳ ನಿಷೇಧ ಮಾಡಿದ್ದೀವಲ್ಲ, ಆ ನಿಷೇಧನ ತೆಗೆದಾಕ್ಬಿಡಿ, ಜನ ಕುಡೀಲಿ, ಜನ ಕುಡಿದ್ರೆ ನಮಗೆ ಟ್ಯಾಕ್ಸ್ ಜಾಸ್ತಿ ಬರುತ್ತೆ, ಟ್ಯಾಕ್ಸ್ ಜಾಸ್ತಿ ಬಂದರೆ ರಾಜ್ಕುಮಾರನ್ನ ಬೇಗ ಕರ್ಕೊಂಬರ್ಬೋದು. ಈಗಲೂ ಹಂಗೆ ತಾನೇ ನಾವು ಟ್ಯಾಕ್ಸ್ ಹಾಕ್ತಿರೋದು ಬಡ್ಜೆಟ್ಟು ಅಡ್ಜಸ್ಟ್ ಮಾಡೋಕ್ಕೆ. ಕರ್ನಾಟಕ ಅಂತೂ ಬಿಡಿ, ಹಾಕೋದು ಹಾಕೋದೇ, ಯಾಕೆಂದ್ರೆ ದುಡ್ಡೇ ಇಲ್ಲವಲ್ಲ. ಆಗ ಟಿಪ್ಪು ಹೇಳ್ತಾನೆ, ಅಯ್ಯ ನನ್ನ ಮಕ್ಕಳು ತಡವಾಗಿ ಬರಲಿ, ನನಗೆ ಚಿಂತೆ ಇಲ್ಲ, ಆದರೆ ನನ್ನ ರಾಜ್ಯದ ಮಕ್ಕಳು ಕುಡಿದು ಹಾಳಾಗುವುದು ನನಗೆ ಬೇಕಾಗಿಲ್ಲ, ನನಗಿಷ್ಟ ಇಲ್ಲ ಅದು. ಯಾರು ಹೇಳ್ತಾರೆ ಈ ಮಾತು? ಅವ್ನು ತೆಗಿಯೋದೇ ಇಲ್ಲ. ಮಾದೇವಪ್ಪ ಇತಿಹಾಸ ಅಲ್ಲಿ ಏನಿದೆ ದಾಖಲೆ ಅದನ್ನು ಹೇಳಿದ್ದಾರೆ. ನಾಲ್ವಡಿಯವರು ಹುಟ್ಟುದು ಯಾವಾಗ, ಟಿಪ್ಪು ಸತ್ತದ್ದು ಯಾವಾಗ, ಕನ್ನವಾಡಿ ಕಟ್ಟೆ ಕಟ್ಟೋದು ಯಾವಾಗ? ನಾಲ್ವಡಿಯವ್ರನ್ನ ಅಳ್ಸಾಕೋದಿಕ್ಕೆ ಮುಳುಗ್ಸೋದಿಕ್ಕೆ ಮಾದೇವಪ್ಪ ಹೊರಟಿಯಾನೆ, ತಪ್ಪು ಹೇಳ್ತಾನೆ ಅಂದ್ರೆ ಏನು ಅರ್ಥ ಇದೆ ಅದರಲ್ಲಿ? ಇಲ್ಲಿ ಇವರು ಮಾತಾಡೋದಕ್ಕೆ ಅರ್ಥಬದ್ಧವಾಗಿ ಟೀಕೆ ಮಾಡೋದಕ್ಕೆ ಬಿ ಜೆ ಪಿಯವ್ರಿಗೆ ಏನೂ ಸಿಗ್ತಾ ಇಲ್ಲ. ದಿನ ಬೆಳಗಾದ್ರೆ ಏನಾದ್ರು ಒಂದು ಹೇಳಲೇಬೇಕು. ಕಾಂಗ್ರೆಸ್ನವ್ರು ಏನಂದ್ರೂ ಅದನ್ನು ಟೀಕೆ ಮಾಡಲೇಬೇಕು, ಅವ್ರು ಏನಂದ್ರೂ ಇವರು ಟೀಕೆ ಮಾಡಬೇಕು. ರಾಜಕಾರಣಿಗಳಿಗೆ ತಮ್ಮ ತಾವು ಮಾಡ್ತಾ ಇರುವಂಥ ಕಾರ್ಯಗಳ ವಿಮರ್ಶೆ ಮಾಡಿ ಮಾತಾಡೋದು ಬೇಕಾಗಿಲ್ಲ. ಜುಬ್ಬ ಹಾಕ್ಕೊಂಡು ಹೋದ್ರೆ ಅದಕ್ಕೂ ಟೀಕೆ ಮಾಡು, ಬೂಶರ್ಟ್ ಹಾಕಿದ್ರೆ ಅದಕ್ಕೂ ಟೀಕೆ ಮಾಡು. ಟೀಕೆ ಮಾಡೋದೇ ಹವ್ಯಾಸ. ಟೀಕೆ ಮಾಡಿದವರು News ಇರಲ್ವಲ್ಲ. ಪೇಪರು ಟಿ ವಿಲಿ ನಮ್ಮ ಮುಖ ಕಾಣದೆ ಹೋದರೆ ನಾವು ಬೇಗ ಮರ್ತೋಗ್ತೀವಿ. ಆದರೆ ಅರ್ಥಪೂರ್ಣವಾಗಿ ಟೀಕೆ ಮಾಡಿದಾಗ ಮನುಷ್ಯನ ಯೋಗ್ಯತೆ ಉಳಿಯುತ್ತೆ, ರಾಜಕಾರಣಿಯ ಯೋಗ್ಯತೆ ಉಳಿಯುತ್ತೆ, ಬೆಳೆಯುತ್ತೆ ಅದು. ಮಾತೆತ್ತೋದು ಈಗ ಈಗ ಹೇಳ್ತಿರುವಂಗೆ ಕನ್ನವಾಡಿ ಕಟ್ಟೆನ ನಾಲ್ವಡಿಯನ್ನು ಅಳ್ಸಾಕ್ಬಿಡ್ತೀಯ, ಅಳ್ಸಾಕ್ತಿದ್ದಾನೆ ಟಿಪ್ಪು ಅಳ್ಸಾಕ್ತಾ ಅಂತ ಇವ್ರು ಹೇಳ್ತಿದ್ದಾರೆ. ಏನು ಅರ್ಥ ಇದೆಯೇನು ಇದರಲ್ಲಿ? ಮಾದೇವಪ್ಪ ಹೇಳ್ದ, ಹೇಳಿದ್ರು ಮಾದೇವಪ್ಪ, ತಪ್ಪೇನಿದೆ? ನನ್ನನ್ನು ಕೇಳಿದ್ರೆ ನಾನು ಹೇಳ್ತಿದ್ದೆ, ನೀವು ಹೇಳ್ತಾ ಇದ್ದೀರಿ. ಬಿ ಜೆ ಪಿಯವ್ರಿಗೆ ಏನಾಗಿದೆ, ನಮ್ಮ ವಿಜಯೇಂದ್ರ ಅಧ್ಯಕ್ಷ, ಸಿ ಟಿ ರವಿ, ಅಶ್ವಥ್ ನಾರಾಯಣ, ಅಶೋಕ ಇಂಥವ್ರಿಗೆ, ಬಿ ಜೆ ಪಿಯವ್ರಿಗೆ ಮಾತೆತ್ತಿದ್ದರೆ ಕಾಂಗ್ರೆಸ್ನ ಆಡಳಿತ ಪಕ್ಷವನ್ನು ಬೈಬೇಕು, ಟೀಕಿಸ್ಬೇಕು. ಮಾತೆತ್ತಿದ್ರೆ ಈ ಕಾಗೆ ಕಪ್ಪಗಿದೆ ಅಂತ ಕಾಂಗ್ರೆಸ್ನವ್ರು ಇಲ್ಲ, ಅದು ಪೂರ್ತಿ ಕಪ್ಪಗಿಲ್ಲ, ಸ್ವಲ್ಪ ಬೂದಿ ಬಣ್ಣ ಇದೆ ಅಂತ ಅವ್ರು ಹೇಳಬೇಕು. ಇವರು ಅವ್ರನ್ನ ಟೀಕೆ ಮಾಡಬೇಕು, ಅವ್ರು ಇವ್ರನ್ನ ಟೀಕೆ ಮಾಡಬೇಕು. ದಿನ ಬೆಳಗ್ಗೆ ನಾವು ಇದೇ ಪೇಪರು ಟಿ ವಿಲಿ ನೋಡೋದು.
ಅಲ್ಲ, ಇತಿಹಾಸ ಗೊತ್ತು.
ಇಲ್ಲಿ ಮಾದೇವಪ್ಪ ಕಾಂಗ್ರೆಸ್ ಮಂತ್ರಿ ಹೇಳಿದ್ರು ಅನ್ನೋ ಕಾರಣಕ್ಕೆ ಇದನ್ನು ತಿರ್ಚಿ ಟಿಪ್ಪು ಶಿಲಾನ್ಯಾಸದ ಕಲ್ಲು ಇರೋದನ್ನು ತಿರ್ಚಿ ನಾಲ್ವಡಿಯವರ ಹೆಸರನ್ನೇ ಕಿತ್ತಾಕಿ ಅವನು ತನ್ನ ಹೆಸರನ್ನೇ ಬಳಸ್ಕೊಳ್ಳೋಕೆ ಅವನು ಹಾಕ್ಕೊಂಡಿದ್ದ, ಟಿಪ್ಪು ಹಾಕ್ಕೊಂಡಿದ್ದ ಅನ್ನೋ ರೀತಿಯಲ್ಲಿ ಮಾತಾಡೋದಿದೆಯಲ್ಲ. ಯಾವುದೇ ರಾಜಕೀಯ ಪಕ್ಷ, ನನಗೆ ರಾಜಕೀಯ ಪಕ್ಷ ಬೇಕಾಗಿಲ್ಲ, ಯಾವುದೇ ವ್ಯಕ್ತಿಯ ಘನತೆಗೆ ತಕ್ಕಂಥ ಮಾತಲ್ಲ ಅದು. ಟಿಪ್ಪು ಆಡಳಿತ ಕಾಲದಲ್ಲಿ ಆದಷ್ಟು ಅವನು ಕುರಾನ್ ಆಧಾರದಲ್ಲೇ ಮಾಡ್ತಾ ಇದ್ದದ್ದು. ಅಲ್ಲಿ ಮಾದಕ ಪಾನೀಯ ಇಲ್ಲ, ವಿಸ್ಕಿ ಹೆಂಡ ಇತ್ಯಾದಿಗಳು ಇಲ್ಲ, ಬೈ ಬೈ ಇದೇನು ಪರ್ಮಿಷನ್ ಇಲ್ಲ, ತಯಾರು ಮಾಡೋಲ್ಲ, ಯಾರು ಕುಡಿವಂಗಿಲ್ಲ, ವೇಶ್ಯಾವೃತ್ತಿ ಇರ್ಕೊಡೋದು ಅದು ಇರ್ಕೊಡೋದು ಈ ಥರ. ಮೀರ್ ಸಾದಕ್ಕು ಇವನು ಮೂರನೇ mysuru ಯುದ್ಧದಲ್ಲಿ ಸೋತಾಗ ಅರ್ಧ ರಾಜ್ಯವನ್ನು ಕೊಡುವಂತಾರೆ ಕೊಡ್ತಾನೆ. ಮೂರು ಕೋಟಿ ಮೂವತ್ತು ಲಕ್ಷ ರೂಪಾಯಿ ನಮ್ಮ ಯುದ್ಧಕ್ಕೆ ಖರ್ಚಾಗಿದೆ ಕೊಡಬೇಕು ಅಂತಾರೆ ಕೊಡ್ತಾನೆ. ದುಡ್ಡಿಲ್ಲ. ಇಬ್ಬರು ಮಕ್ಕಳನ್ನ ಬಡ್ಡ ತನ್ನ ಟ್ರೆಜರಿಯಿಂದ ಒಂದು ಕೋಟಿ ಹತ್ತು ಲಕ್ಷ ಕೊಡ್ತಾನೆ, ಇನ್ನು ಎರಡು ಕೋಟಿ ಇಪ್ಪತ್ತು ಲಕ್ಷ ಉಳ್ಕೊಳ್ಳುತ್ತೆ. ದುಡ್ಡಿಲ್ಲ, ಕಂತು ಕಂತಾಗೆ ಕೊಡಪ್ಪ ಪರವಾಗಿಲ್ಲ, ಅವ್ರ ಹಣ ಮುಗಿಯೋವರೆಗೆ ನಿನ್ನ ಇಬ್ಬರು ಮಕ್ಕಳನ್ನ ನಮ್ಮ ಹತ್ರ ಒತ್ತೆ ಇಡು, ಐದಾರು ತಿಂಗಳ ನಂತರ ದುಡ್ಡು ಕೊಟ್ಟು ಮಕ್ಕಳು ಕರ್ಕೊಂಬರ್ತಾನೆ. ಇಂಥ ವ್ಯಕ್ತಿ ಕೃಷಿಗೆ ಜನಕ್ಕೆ ಅನುಕೂಲ ಆಗಲಿ ಅಂತ ಸಾಗರಕಟ್ಟೆ ಹತ್ರನೂ ಒಂದು ಪ್ಲ್ಯಾನ್ ಮಾಡಿದ್ದ. ಅದೇ ಕಲ್ಲು ಇಲ್ಲೂ ಇರ್ಬೋದು, ಇಲ್ಲೂ ಪ್ಲ್ಯಾನ್ ಮಾಡಿದ್ದ, ಎಲ್ ಹಾಕಿದ್ದ ಕಲ್ಲು. ಅವನು ಸತ್ತ ಮೇಲೆ ಕಲ್ಲು ಬೇವರ್ಸಿ ಆಯಿತು. ನೂರ ಹದಿನಾರು ವರ್ಷದ ಮೇಲೆ ಕನ್ನಂಬಾಡಿಗೆ ನಾಲ್ವಡಿಯವರ ಅಧಿಕಾರಿಗಳು ಶಿಲಾನ್ಯಾಸ ಮಾಡಿ ಕಗ್ದ ಕಟ್ಟೆ ನಿರ್ಮಾಣ ಕಾರ್ಯ ಶುರು ಮಾಡಿದಾಗ ಆ ಕಲ್ಲು ಸಿಗುತ್ತೆ. ಎಲ್ಲ ಹಾಕಿದ್ದಾಗ ಗೊತ್ತಿಲ್ಲ, ಇವ್ರು ಉದ್ದಕ್ಕೆ ಹೋಗಿಬೇಕಲ್ಲ.